ಅದು ನೀವೇ ಮಾಡಿಟ್ಟದ?
ಮಾಡಿಟ್ಟಿದ್ದೇನೆ. ಕೇಳಿ 10-15 ಜನ ಕೇಳಿದ್ದಾರೆ, ಯಾರಿಗಾದ್ರೂ ಗರಿ ಸಿಗ್ಬೇಕಲ್ಲ.
ಬಹಳ ಚಂದ ಅಲ್ಲ ಇದು? ಇದು ಯಾವ ಹುಲಿಯಿಂದ?
ಇದು ಪಣೋಲಿ.
ಪಣುಲಿ.
ಶ್ರೀತಾಳೆ. ಕೊರಿಫಾ ಉಮ್ರ ಕುಲಿಫೆರ.
ಹಾ ಸರ್, ಇದು ಎಷ್ಟು ಒಮ್ಮೆ ಮಾಡಿಸಿದ್ರೆ ಎಷ್ಟು ಸಮಯ ಬರುತ್ತೆ?
ನಾವು ಜಾಗೃತೆಯಲ್ಲಿ ಇಟ್ಟರೆ ಒಂದು 5-6 ವರ್ಷ ಬರುತ್ತೆ. ನೀರೆಲ್ಲ ಬೀಳಬಾರ್ದು ಅಷ್ಟೇ.
ಇದಕ್ಕೆ ಪ್ಲಾಸ್ಟಿಕ್ನ ಬಳಕೆ?
ಆಗುದಿಲ್ಲ. ಪ್ಲಾಸ್ಟಿಕ್ ಬಳಕೆ ಮಾಡಿದ್ರೆ ಚಂದ ಹೋಗುತ್ತೆ ಮೇಲ್ಗಡೆ. ಅಂದ್ರೆ ಇದು ಮೇಲ್ಗಡೆ ಸಿಂಗಲ್ ಗರಿ, ಮೇಲ್ಗಡೆ ನೀರು ನಿಲ್ಲುದಿಲ್ಲ. ಇದರ ಒಳಗಡೆನೂ ಗರಿ ಇದೆ ಪುನಃ. ಅಂದ್ರೆ ಒಂದು ಅಡ್ಡಕ್ಕೆ ಗರಿ ಹಾಕ್ತೇವೆ, ಅದರ ಮೇಲೆ ಇಡೀ ಗರಿ ಒಂದು ಫುಲ್ ಬರುತ್ತೆ, ನೀರು ಒಳಗೆ ಹೋಗುದಿಲ್ಲ.
ಹಾ ಹಾ ಹಾ
ಇದು ನ್ಯಾಚುರಲ್ ಆಗಿ ಮಾಡಿರೋದು.
ಸರ್, ಈಗ ಇಂಥದ್ದನ್ನು ಮಾಡೋರು ಕಮ್ಮಿನೇ ಅಲ್ಲ?
ಇಲ್ಲ, ಇದನ್ನು ಮುಖ್ಯವಾಗಿ ಮಾಡೋದು ಈ ಕೋಲ ಕಟ್ಟುವುದರಲ್ಲಿ ನಲ್ಕೆ ಜನಾಂಗದವರು. ಅವರು ಕೂಡ ಯಾರು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ ಅಲ್ಲ ಈಗ?
ನಾನು ತುಂಬಾನೇ ಆಸಕ್ತಿಗೆ ಕಲ್ತಿದ್ದಷ್ಟೇ.
ಸರ್, ಆದ್ರೆ ನೀವು ಇಂಥದ್ದನ್ನು ಎಷ್ಟು ಮಾಡಿ ಕೊಟ್ಟಿದ್ದೀರಿ?
ಇದು 10-15 ಮಾಡಿ.
10-15 ಮಾಡಿ ಕೊಟ್ಟಿದ್ದೀರಿ. ಒಂದು ಇದು ಮಾಡ್ಲಿಕ್ಕೆ ಎಷ್ಟು ಸಮಯ ಬೇಕು ಸರ್?
ಒಂದು 4 ದಿನದಾದ್ರೂ ಕೆಲಸ ಇದೆ.
4 ದಿನದ ಕೆಲಸ ಇದೆ ಅಲ್ಲ ಸರ್? ವೆರಿ ಇಂಪಾರ್ಟೆಂಟ್, ಶ್ರೀತಾಳೆಯ ಗರಿ ಎಲ್ಲಿಂದ ಸಿಗುತ್ತೆ? ಅದು ಎಲ್ಲಿ ಹುಡುಕ್ಬೇಕು?
ಇದು ಪಂಜಿಮಾರಲ್ಲಿ ಒಂದು ಮರ ಇದೆ.
ಹಾ ಹಾ
ಅಲ್ಲಿಂದ ತಗೊಂಡ್ಬರ್ಬೇಕು. ಅದು ನಮಗೆ ಟೆಂಪೋ ಬಾಡಿಗೆಲ್ಲ ಹಾಕಿ ತಗೊಂಡ್ಬರುವಾಗ ಕಾಸ್ಟ್ಲಿ ಬೀಳುತ್ತೆ.
ಸರ್, ಇದು ತಯಾರಿಗೆ ಎಷ್ಟು ಖರ್ಚಾಗುತ್ತೆ? ಈಗ ನಾನೇನಾದ್ರೂ ಮಾಡಬೇಕು ಅಂದ್ರೆ ಎಷ್ಟು ರೂಪಾಯಿ ಆಗುತ್ತೆ?
ಅಂದ್ರೆ ಇದಕ್ಕೆ ರೂಪಾಯಿ ಒಂದು 6-6.5 ಸಾವಿರ ತನಕ ಆಗುತ್ತೆ.
6,500 ರೂಪಾಯಿ.
ನಮ್ಗಂದ್ರೆ ಅದು ಗರಿ ತೆಗೆದು ತಗೊಂಡು ಬರೋದೇ ಕಷ್ಟ.
ಹಾ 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 ಆದ್ರೆ ಪ್ರತಿ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಇದೊಂದು ಬೇಕೇ ಅಲ್ವಾ ಸರ್?
ಹಾಗೆ. ಮುಂಚೆ ಇರ್ತಿತ್ತು, ಈಗ ಎಲ್ಲ ಕೆಂಪು ಬಟ್ಟೆದ್ದು.
ಕೆಂಪು ಬಟ್ಟೆದ್ದೆಲ್ಲ ಮಾಡ್ತಾರಲ್ಲ.
ಅಲ್ಲ, ಮುಂಚೆ ಜನಸಾಮಾನ್ಯರಿಗೂ ಇಂಥದ್ದೇ ಕೊಡೆ ಇದ್ದು.
ಇಂಥದ್ದನ್ನೇ ಇಟ್ಕೊಂಡು ಹೋಗ್ತಾ ಇದ್ದದಲ್ಲ.
ನಿಮ್ಮ ಈಗ ಪಂಚ
ಓ, ಶಾಲೆಗಳಿಗೂ ಇದನ್ನೇ ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದದಲ್ಲ ಸರ್?
ಕೆಲವರು ನಿಮ್ಮ ಇದು ಕೊರಂಬು ತಗೊಂಡು ಹೋಗ್ತಾ ಇದ್ರು.
ಹಾ ಹಾ ಹೌದೌದೌದು.
ನಿಮ್ಮ ಹೋಮ್ ಸ್ಟೇ ಇದೆಯಲ್ಲ, ಅದು ಇತ್ತು. ಕೆಲವರಲ್ಲಿ ಈ ತರದ ಕೊಡೆ ಇತ್ತು. ಆಮೇಲೆ ಕಡ್ಡಿಯದ್ದು ಕೊಡೆ ಬಂತಲ್ಲ, ಕಪ್ಪು ಕೊಡೆ, ಎಲ್ಲರೂ ಬಂದು ಇದಕ್ಕೆ ಚುಚ್ಚಿಬಿಟ್ಟು ಎಲ್ಲ ತೂತ್ ಮಾಡಿ ಹೋಗೋರು. ಇನ್ನು ಕೆಲವರು ಇದಕ್ಕೆ ಡಾಮರ್ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಡಾಮರ್ ಅಂದ್ರೆ ನಿಮ್ಗೆ ನೀರು ಬಿದ್ರೆ ಏನಾಗಲ್ಲ.
ಹಾ ಹಾ
ಈ ತೆಳ್ಳಗೆ ಡಾಮರ್ ಬರುತ್ತೆ, ಅದನ್ನು ಹಚ್ಚಿಬಿಟ್ಟು ಆ ತರ ಬಳಕೆ ಮಾಡ್ತಾ ಇದ್ರು. ಒಬ್ರಿಗೆ ಹೋಗ್ಬೋದು ಆರಾಮ್ಸೆ.
ತತ್ರ ಅಂತ ಹೇಳೋದಲ್ಲ?
ತತ್ರ ಅಂತ ಹೇಳೋದು.
ತತ್ರ <laughs> ನಮ್ಮ ವಾಮನ ಅವತಾರದಲ್ಲಿ ಅಲ್ವಾ, ಬಲ್ಲಿ ಚಕ್ರವರ್ತಿಯನ್ನು ಇದು ಮಾಡುವಂತ ನಮ್ಮ ವಿಷ್ಣುವಿನ ಅವತಾರ ಹಿಡ್ಕೊಂಡ ಕೊಡೆ ಇದು.
ಕೊಡೆ ಇದು.
<laughs>
ನಮ್ಮ ಮೊಮ್ಮಗ ವಾಮನ ಮಾಡಿದ್ದಾನೆ.
ವಾಮನ ಮಾಡಿದಾರ?
ಹೌದು.
<laughs>